Hi friends, welcome back to my channel. So ಬನ್ನಿ, ಇವತ್ತು ಬಂದುಬಿಟ್ಟು ಬುಧವಾರ ಆಗಿರುತ್ತೆ. ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಟ್ವೆಲ್ ತರ್ಟಿ ಆಗಿದೆ. ಸೊ ಏನು ಅಂತಂದರೆ, ಇವಾಗ ಫಸ್ಟು ನನಗೆ ಒನ್ ಓ ಕ್ಲಾಕ್ಗೆ ಒಂದು ಟ್ರೈನಿಂಗ್ ಇದೆ ಗೂಗಲ್ ಮೀಟಿಂದ. ಸೊ ಹಾಗಾಗಿ ಆ ಗೂಗಲ್ ಮೀಟ್ಗೆ ತಯಾರಾಗಿ ಕೂತಿದ್ದೀನಿ. ಸ್ವಲ್ಪ ಆ ಟ್ರೈನಿಂಗಿಗೆ ಪ್ರಿಪೇರ್ ಆಗಬೇಕು ಅಂತೇಳ್ಬಿಟ್ಟು ಮಕ್ಕಳನ್ನಿಬ್ಬರೂ ಅದಕ್ಕೆ ಅಂತಲೇ ಅಜ್ಜಿ ಮನೆಗೆ ಕಳಿಸಿದ್ದೀನಿ. ಇಷ್ಟು ದಿನ ಅಮ್ಮ ಊರಲ್ಲಿ ಇರಲಿಲ್ಲ, ಅಕ್ಕನ ಹತ್ರ ಹೋಗಿದ್ದರು. ಹಾಗಾಗಿ ಸ್ವಲ್ಪ ಇದು ಬಿಫೋರೇ ನನಗೆ ಟ್ರೈನಿಂಗ್ ಆಗಬೇಕಿತ್ತು, ಬಟ್ ಮನೆಯಲ್ಲಿ ಆಗಲಿಲ್ಲ ಯಾವುದು. ಈಗ ಮಕ್ಕಳು ಇಬ್ಬರು ಕೂಡ ಮನೇಲೇ ಇರ್ತಿದ್ದರು. ಹಾಗಾಗಿ ಹಾಗೆ ಯಜಮಾನ್ರಿಗೂ ಕೂಡ ಅವ್ರದ್ದು ವರ್ಕ್ ತುಂಬ ಲೋಡ್ ಇರುತ್ತೆ. ಈಗ ಏಪ್ರಿಲಲ್ಲಿ ಫುಲ್ಲು ವರ್ಕ್ ಟೆನ್ಷನಲ್ಲಿ ಅವರು ಇರ್ತಾರೆ. ಅದಕ್ಕೆ ಬೇಡ ಅಂತ ಡಿಲೇ ಮಾಡಿಕೊಂಡು ಇವಾಗ ಅದರದ್ದು ಪ್ರೊಸೀಜರ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಹಾಗೇ ನನಗೆ ಏನೆಲ್ಲ ನನ್ನ ಇನ್ಸ್ಟಿಟ್ಯೂಷನ್ನ ರನ್ ಮಾಡಲಿಕ್ಕೆ ನನಗೆ ಸ್ಕಿಲ್ ಓರಿಯೆಂಟೆಡ್ ಪ್ರೋಗ್ರಾಮ್ಸ್ ಏನೆಲ್ಲ ಬೇಕೋ ಅದೆಲ್ಲದಕ್ಕೂ ಕೂಡ ನಾನು ಬಿಫೋರ್ ಪ್ರಿಪೇರ್ ಆಗಬೇಕು ಅಂತ ಹೇಳಿಬಿಟ್ಟು ಫಸ್ಟು ಟ್ರೈನಿಂಗ್ ತೊಗೊಳ್ತೀನಿ. ಅದಕ್ಕೋಸ್ಕರ ಕೆಲವೊಂದಿಷ್ಟು ಟ್ರೈನಿಂಗ್ನ ಮೊದಲೇ ಮುಗಿಸಿರೋದ್ರಿಂದ ಆ ಪ್ರೋಗ್ರಾಮ್ಸ್ನೆಲ್ಲ ರನ್ ಮಾಡ್ತಾ ಹೋಗ್ತಾ ಇದ್ದೀನಿ ಇವಾಗ. ನೆಕ್ಸ್ಟ್ ಹಾಗೇ ಅದು ಬೆಳಿಬೇಕು ಬೆಳಿಬೇಕು ಸಾರಿ ಅಂತ ಅಂದರೆ ಇನ್ನಷ್ಟು ಇನ್ನಷ್ಟು ನನಗೆ ಬೇರೆ ಬೇರೆ ಟ್ರೈನಿಂಗ್ ಕೂಡ ತೊಗೊಳ್ಬೇಕು, ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ನಾನು ಹಾಕ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ನನಗೆ ಫ್ರೀ ಸಿಕ್ಕಿದಾಗೆಲ್ಲದು ಕೂಡ ಯಾವುದೆಲ್ಲ ಬೆಟರು, ಯಾವುದೆಲ್ಲ ನಮ್ಮ ಏರಿಯಾದ ಮಕ್ಕಳಿಗೆ ನಮ್ಮ ಜನರು ರೀಚ್ ಆಗೋ ಥರ ಟ್ರೈನಿಂಗ್ ಕೊಟ್ಟರೆ, ಅಂದರೆ I mean ಮಕ್ಕಳಿಗೆ ಆ ಎಜುಕೇಷ್ನಲ್ಲಿ ಅವ್ರನ್ನ ಹೇ ತೊಗೊಂಡೋದರೆ ಇಂಪ್ರೂವ್ ಆಗ್ತಾರೆ ಅಂತ ನನಗೆ ಅನಿಸುತ್ತೋ, ನನ್ನ ಸ್ಟೂಡೆಂಟ್ಸ್ನೆಲ್ಲ ನೋಡಿದಾಗ ಅವ್ರಿಗೆ ಯಾವ್ದು ನೀಡಿದೆ ಅಂತ ಅನಿಸುತ್ತೋ ಅದ್ರ ಪ್ರಕಾರವಾಗಿ ನಾನು ನನ್ನ ಒಂದು ಪ್ರೋಗ್ರಾಮ್ಸ್ನ ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಅದರಲ್ಲಿ ಕೆಲವೊಂದಿಷ್ಟು ಪ್ರೋಗ್ರಾಮ್ಗಳು ಇವಾಗ ಮತ್ತೆ ಶುರು ಮಾಡ್ಕೊಂಡಿದ್ದೀನಿ. ಹೇಗೆಲ್ಲ ಹೋಗುತ್ತೆ ನೋಡಬೇಕು ಅದರದ್ದು. ಸೊ ನನಗೆ ಮಾತ್ರ ಏನೋ ಡಿಫ್ರೆಂಟ್ ಆಗಿರೋದನ್ನೇ ಮಾಡಬೇಕು ಅನ್ನೋದು ಮಾತ್ರ ನನಗೆ ಆಸೆ. ಅದಕ್ಕೋಸ್ಕರನೇ ನಾನು ಇವೆಲ್ಲ ಪ್ಲ್ಯಾನ್ಗಳನ್ನು ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಅದಕ್ಕೆ ಅಂತಲೇ ಸ್ವಲ್ಪ ಟೈಮ್ ಕೊಟ್ಕೊಂಡ್ರೆ ಸಕ್ಸಸ್ಫುಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅದಕ್ಕೆ ಅಂತಲೇ ಸಪ್ರೇಟಾಗಿ ಟೈಮ್ನ ಕೊಡ್ತಾಯಿದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದನೇ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು, ಆ್ಯಕ್ಚುಲಿ ಒಂದು ವಾರದಿಂದನೇ ನಾನು ಇದಕ್ಕೆ ಪ್ರಿಪೇರ್ ಆಗಿರೋದು, ಬಟ್ ಆಗ್ತಾನೇ ಇರಲಿಲ್ಲ. ಡೇ ಡೇ ಬೈ ಡೇ ಹೀಗೆ ಒಂದೊಂದೇ ಒಂದೊಂದೇ ಬೇರೆ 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 ರೀಸನ್ಸಿಂದ ಡಿಲೇ ಆಗ್ತಾಯಿತ್ತು. ಇವತ್ತು ಫೈನಲಿ ಬೆಳಗ್ಗೆಯಿಂದ ಬೇಗ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ಕೂತಿದ್ದೀನಿ. One o'clock to two o'clock ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಒನ್ ಅವರ್. ಸೊ ನೋಡೋಣ, ಅದೊಂದು ಮುಗಿಸ್ಕೊಂಡು ಆಮೇಲೆ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ನಿಮಗೆಲ್ಲ.
ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ವೀಡಿಯೋಸ್ನ ಆದಷ್ಟು ಆದಷ್ಟು ನೋಡ್ತಾ ಇದ್ದೀರಿ, ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಹಾಕಿ. ಜಸ್ಟು ಒಂದು ಕಮೆಂಟ್ ಹಾಕಿದರೆ ನನಗೂ ಕೂಡ ಖುಷಿ ಆಗುತ್ತೆ. ನೀವು ಲೈಕ್ ಮಾಡೋದ್ರಿಂದ ಕೂಡ ತುಂಬ ಖುಷಿ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಲೈಕ್ ಮಾಡೋದು ಕೂಡ ಮರಿಬೇಡಿ. ಲೈಕ್ ಮಾಡಿಕೊಂಡ್ರೆ ಈಗಲೇ ಲೈಕ್ ಮಾಡಿಬಿಡಿ, ನನಗೂ ಖುಷಿ ಆಗುತ್ತೆ ಆ ಲೈಕ್ನ ನೋಡೋದಕ್ಕೆ. ಸೊ ಬನ್ನಿ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಇವಾಗ ನಾನು ಸ್ವಲ್ಪ ಬಿಫೋರ್ ಏನೇನಿದೆ ಅದಕ್ಕೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಆಗಿ ನಂತರ ಎಲ್ಲ ಮುಗಿಯೋಷ್ಟರಲ್ಲಿ ತ್ರೀ ಓ ಕ್ಲಾಕ್ ಜಾಸ್ತಿನೇ ಆಗೋಗ್ಬಿಡ್ತು ಟೈಮು. ಸ್ವಲ್ಪ ನನಗೆ ಬೇಕಿರೋದು ಪಾಯಿಂಟ್ಸ್ ಎಲ್ಲ ನೋಟ್ ಮಾಡ್ಕೊಳ್ಳೋಕ್ಕೆ ಅಂತೇಳ್ಬಿಟ್ಟು ನೋಟ್ಬುಕ್ನ ಮಾಡ್ಕೊಂಡಿದ್ದೀನಿ. ಸೊ ಅದರಲ್ಲಿ ನಾನು ಶಾರ್ಟಾಗಿ ಒಂದಿಷ್ಟು ನನಗೆ ಕನ್ವೀನಿಯಂಟ್ ಆಗೋ ಥರ ಕೆಲವೊಂದಿಷ್ಟು ಪಾಯಿಂಟ್ಸ್ನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಒಂದೊಂದು ಬುಕ್ಸ್ನ ಅದೆಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಕೂತಿದ್ದೀನಿ. ಇವತ್ತು ಯಜಮಾನ್ರು ಮತ್ತು ಮಕ್ಕಳು ಯಾರೂ ಊಟಕ್ಕೆ ಬರಲಿಲ್ಲ. ಅವರೆಲ್ಲ ಸ್ವಲ್ಪ ಹೊರ್ಗಡೆ ಫಂಕ್ಷನ್ ಇತ್ತು ಯಜಮಾನ್ರಿಗೆ ಬೇಕಿರೋರ್ದು. ಸೊ ಹಾಗಾಗಿ ಅವರೆಲ್ಲ ಆ ಕಡೆ ಹೋಗ್ತಾ ಇದ್ದಾರೆ ಅನ್ನೋ ಕಾರಣಕ್ಕೇ ಈಗೂ ನಾನು ಫ್ರೀ ಇದ್ದೀನಿ. ಟ್ರೈನಿಂಗ್ ಕೂಡ ಡಿಸ್ಟರ್ಬ್ ಆಗಲ್ಲ, ಇವರೆಲ್ಲ ಬರ್ ಬರೋಲ್ಲ ಅಂತ ಅಂದ್ಕೊಂಡೆ ಟ್ರೈನಿಂಗ್ನ ಮಾಡಿಕೊಂಡೆ. ಸೊ ಈಗ ಕಂಪ್ಲೀಟಾಗಿ ಮುಗೀತು. ನೋಡಿ ಮನೆಯೆಲ್ಲ ಸ್ವಲ್ಪ ಮಕ್ಕಳು ಇಲ್ಲದೆ ಇರೋದಕ್ಕೆ ನೀಟಾಗಿ ಇದೆ. ಅದೇ ಬೆಳಗ್ಗೆ ಹೋಗುವಾಗಲೇ ಸಾತುನೇ ಇದೆಲ್ಲ ಜೋಡಿಸಿಟ್ಟು ಹೋಗಿದ್ದಾನೆ. ಸ್ವಲ್ಪ ಅವನಿಗೆ ನೀನು ಜಾಣ, ನೀನು ಗುಡ್ ಬಾಯಿ, ನೀನು ಹೇಳಿದ ಮಾತು ಕೇಳ್ತೀಯಾ ಅಂತ ಹೇಳ್ಬಿಟ್ರೆ ಸಾಕು, ಅವನು ಏನು ಹೇಳ್ತೀವೋ ಅದನ್ನೆಲ್ಲ ಚೆನ್ನಾಗಿ ಮಾಡಿಬಿಡ್ತಾನೆ. ಈ ರೀತಿ ಎಲ್ಲದು ಜೋಡಿಸಿ ಈ ಕ್ಯಾಬಿನ್ ಮೇಲೆ ಇತ್ತಲ್ಲ ಫುಲ್ಲು ಎಲ್ಲ ಹರಡಿರ್ತಾರೆ ದಿನಾಲೂ ಕೂಡ ಅಂಥದ್ದು ಅದೆಲ್ಲ ಕ್ಲೀನ್ ಮಾಡಿ ಅವನೇ ಖಾಲಿ ಮಾಡಿ ಇಲ್ಲಿ ತನ್ನ ಬ್ಯಾಗ್ಸಲ್ಲಿ ಎಲ್ಲ ಬುಕ್ಸು ತನ್ನ ಬುಕ್ಸು ಹೋಮ್ವರ್ಕ್ ಮಾಡಿ ಮಾಡಿ ಇಟ್ಟಿರ್ತಾನೆ ಅಲ್ಲಲ್ಲೇ ಮೇಲ್ಗಡೆ ಓದ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಬ್ಯಾಗಲ್ಲಿ ಹಾಕಿ ಆ ಕಾರ್ನರಲ್ಲಿ ಇಟ್ಕೊಳ್ತಾನೆ. ಅದಾಗಿದ ನಂತರ ಸೋಫಾ ಮೇಲೆ ಕೂಡ ಈ ರೀತಿ ಕವರ್ನ ತಾನೇ ಜೋಡಿಸಿ ಹಾಕಿದ್ದಾನೆ. ಇದೆಲ್ಲ ಅಲ್ಲಲ್ಲಿ ಫುಲ್ಲು ಈಗ ಹಾಲೆಲ್ಲ ಹರಿಬಿಟ್ಟಿರ್ತಾರೆ ಆಟ ಸಾಮಾನಿಂದ. ಅದೆಲ್ಲ ಕೂಡ ಎತ್ತಿಟ್ಟು ಒಂದು ಎರಡು ಮೂರು ದೊಡ್ಡ ದೊಡ್ಡ ಚೀಲಗಳೆಲ್ಲ ತುಂಬಿ ಅದನ್ನು ಒಂದು ರೂಮ್ಗೆ ಶಿಫ್ಟ್ ಮಾಡ್ತಾರೆ. ಆ ಕಡೆ ರೂಮ್ ಫುಲ್ಲು ಆಟ ಸಾಮಾನೇ ತುಂಬೋಗಿರುತ್ತೆ, ಈ ಕಡೆ ರೂಮಲ್ಲಿ ಫುಲ್ಲು ತಾವು ಅದನ್ನು ಎಲ್ಲ ತೊಗೊಂಡು ಬಂದು ಆಟ ಆಡೋದೇ ಆಗುತ್ತೆ. ಇಲ್ಲಾಂದರೆ ಹಾಲಲ್ಲಿ ಕೂತ್ಕೊಂಡು ಆಟ ಆಡ್ತಾರೆ. ಈ ರೀತಿ ಮನೆಯಲ್ಲಿ ಇದ್ದರು ಅಂದರೆ ಇದೇ ಕೆಲಸನೇ. ಆದರೂ ಕೂಡ ನಮ್ಮ ಸಮನ್ವಿ ಒಂದೊಂದು ಕೈಯಲ್ಲಿ ಹಿಡ್ಕೊಂಡು ಅವನಿಗೆ ತೆಗಿಯೋಕ್ಕೆ ಬಿಟ್ಟಿಲ್ಲ. ಅದರಲ್ಲಿ ಕೆಲವೊಂದಿಷ್ಟು ಇಲ್ಲೇ ಬಿಸಾಕಿ ಹೋಗಿದ್ದಾಳೆ ಹೋಗುವಾಗ. ಸೊ ಈ ರೀತಿ ಮನೆ ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿ ಇದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮನೆ ಹತ್ರ ಒಂದು ಮುಂಗುಸಿ ಇದೆ. ಅದು ಈ ರೀತಿ ನಮ್ಮ ಕಾರ್ ಶೆಡ್ಡಲ್ಲಿ ಬಂದು ಕೂರುತ್ತೆ. ನೋಡಿ ಹೇಗೆ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು. ಬೇಬಿ ನಮ್ಮ ಕಂಪೌಂಡಾಗ ಬರ್ತೀಯಲ್ಲ ನೀನು? ಹಾಂ, ಏ ಬಿಡ ಸುಮ್ಮನಿರು, ಸರಿ ಸೌಂಡ್ ಮಾಡಬೇಡ್ರಿ ನೋಡ. ಹಾಂ, ಹೆಂಗೆಲ್ಲ ನೋಡ್ತ ನೋಡ. ಅಯ್ಯೋ, ನೋಡು, ನಮ್ಮನ್ನು ನೋಡಿನೂ ಹೆಂಗ ಸುಮ್ಮನೆ ಅಂಜಲ್ಲ ಏನಿಲ್ಲ. ಬರ್ತೀಯಾ? ಬಾ ನಮ್ಮ ಮನ್ಯಾಗ, ನಮ್ಮ ಮನ್ಯಾಗ ಬಾ, ನಮ್ಮ ಸಮ್ಮು ಜೊತೆ ಆಟ ಆಡಕ ಬರ್ತೀ? ಬಾರೋ ಮುಂಗ್ಲಿ, ಬಾ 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 ಮುಂಗ್ಲಿ.
ನೆಳ್ಳಿ ಬಂದೈತಿ ಪಾಪ, ಕೆಳಗೆ ಬಿಸಿಲಾಗೈತೆ
ಹ್ಞೂ
ಮಣ್ಣಾಗ.
ಏ ಹೇ ಹೇ ಕ್ಯೂಟಿ, ಏ ಕ್ಯೂಟಿ, ಏ ಸುಮ್ಮನಿರಿ ಹೊಡ ನಿನ್ನ.
ಬಾ.
ಒಂದು ಪಾರ್ಸೆಲ್ ಬಂತು. ಅದೇನಪ್ಪ ಅಂದರೆ ಬುಲೆಟ್ ಮಿಕ್ಸರ್ ಹಾಟ್ಸ್ಟಾರ್ ಅವ್ರದ್ದೇನೆ. ಸೊ ಆಲ್ರೆಡಿ ಹಾಟ್ಸ್ಟಾರ್ದು ನಾನು ಯೂಸ್ ಮಾಡಿರೋದ್ರಿಂದ ಇದು ಕೂಡ ನನಗೆ ಅವಶ್ಯನೂ ಇತ್ತು. ಹಾಗೆಯೇ ತುಂಬ ಒಳ್ಳೆ ಕಂಪ್ನಿದು ಕೂಡ ಅಲ್ವಾ, ಒಳ್ಳೆ ರೇಟು, ಹಾಗೆ ಒಳ್ಳೆ ಕಸ್ಟಮರ್ ರಿವ್ಯೂ ಕೂಡ ಇತ್ತು. ತುಂಬಾ ನೋಡ್ತಾ ಇದ್ದೆ. ಆಲ್ರೆಡಿ ನಾನು ಈ ಕಂಪ್ನಿ ಕಡೆಯಿಂದ ಬೇರೆ ಬೇರೆ ಪ್ರಾಡಕ್ಟ್ಸ್ನೆಲ್ಲ ಯೂಸ್ ಮಾಡಿರೋದ್ರಿಂದ ನನಗೆ ಬೆಟರ್ ಅನ್ನಿಸ್ತು. ಅದಕ್ಕೆ ಇಲ್ಲೇ ನಾನು ಬೈ ಮಾಡ್ತಾ ಇದ್ದೀನಿ ಈಗ. ಸೊ ಹೊರಗಡೆ ಹೋಗಿ ನೋಡಿಕೊಂಡು ಸಾವಿರಾರು ಕಂಪ್ನಿದೆಲ್ಲ ತಿಳ್ಕೊಂಡು ಮಾಡೋಕ್ಕಂತೂ ಆಗಲ್ಲ. ಅದ್ರ ಬದಲಾಗಿ ಇದಂತೂ ಟ್ರಸ್ಟ್ ಆಗಿದೆ, ಹಾಗೆ ಜೆನ್ಯೂನ್ ಆಗಿ ಇವರು ಚೆನ್ನಾಗಿಯೇ ಕೊಡ್ತಾ ಇದ್ದಾರೆ. ಹಾಗೆ ಬೇರೆಯವ್ರ ಕಡೆಯಿಂದ ಕೂಡ ಒಳ್ಳೆ ರಿವ್ಯೂ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ಮತ್ತು ಅಲ್ಲೇ ನಾನು ಈ ಒಂದು ಬುಲೆಟ್ ಮಿಕ್ಸರ್ನ ಬೈ ಮಾಡಿದೆ. ಸೊ ಆಲ್ರೆಡಿ ನನ್ನ ಹತ್ರ ಇದ್ದಂಥ ಮಿಕ್ಸರ್ ಜಾರು ಒಂದು, ಅದರಲ್ಲಿ ನನಗೆ ಮನೆ ಒಂದು ಸಾರಿ ಶಾರ್ಟ್ ಸರ್ಕ್ಯೂಟ್ ಆಯಿತು. ಆ ಟೈಮಲ್ಲಿ ಒಂದು ಸುಟ್ಟೇ ಹೋಗ್ಬಿಡ್ತು. ಇನ್ನು ಎರಡು ಮಾತ್ರ ಮಿಕ್ಸರ್ ಜಾರ್ ಇತ್ತು. ಆವಾಗಿಂದ ತುಂಬ ದಿನದಿಂದನೇ ಚೇಂಜ್ ಮಾಡಬೇಕು ಅಥವಾ ಹೊಸದು ತೊಗೊಳ್ಬೇಕು ಅಂತಲೇ ಭಾಳ ಇತ್ತು. ಬಟ್ ಈಗ ಚೇಂಜ್ ಮಾಡೋದ್ರ ಬದಲಾಗಿ ಇದು ಎಲ್ಲದರಲ್ಲೂ ಕೂಡ ಯೂಸ್ಫುಲ್ ಇದೆ ಅಂತ ಹೇಳ್ಬಿಟ್ಟು ಇದನ್ನೇ ನಾನು ತೊಗೊಂಡೆ. ಸೊ ತೊಗೊಂಡಾಗಿದ್ದ ನಂತರ ಎರಡು ದಿನ ಆಗಿದ ನಂತರ ಮತ್ತೆ ಯೂಸ್ ಮಾಡ್ತಾಯಿದ್ದೀನಿ ನೋಡಿ ಈಗ. ಇದರಲ್ಲಿ ಬಂದುಬಿಟ್ಟು ಸ್ವಲ್ಪ ಹಾಟ್ಸ್ಟಾರ್ದು ಬಾಡಿ ಎಲ್ಲ ಅಷ್ಟೇ ಗಟ್ಟಿಯಾಗಿ ತುಂಬ ಸ್ಟ್ರಾಂಗ್ ಆಗಿದೆ ಇದ್ರದ್ದು. ಆದರೆ ನೋಡಲಿಕ್ಕೆ ಪುಟ್ಟದಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಇದೆ. ಹಾಗೆ ನನಗೆ ಬ್ಲ್ಯಾಕ್ ಬೇಕಿತ್ತು ಬೇಕಿರಲಿಲ್ಲ, ಆ್ಯಕ್ಚುಲಿ ಸಿಲ್ವರ್ ಕಲರು ಬೇಕಿತ್ತು. ಯಜಮಾನ್ರು ಇದನ್ನೇ ಆರ್ಡ್ರ್ ಹಾಕ್ಬಿಟ್ಟಿದ್ರು, ಅದಕ್ಕೆ ತೊಗೊಂಡೆ, ಏನೂ ಮಾಡಲಿಕ್ಕಾಗಲ್ಲ ಅಂತೇಳ್ಬಿಟ್ಟು. ಹಾಟ್ಸ್ಟಾರ್ದು ನೋಡಿ ಕಂಪ್ನಿ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಇದು ಆಲ್ರೆಡಿ ನನ್ನ ಹತ್ರ ಇದ್ದಿದ್ದು ಮ್ಯಾಗಿ ಕಂಪ್ನಿದು, ಬಟ್ ತುಂಬ ಒಳ್ಳೆ ಕ್ವಾಲಿಟಿದು ಇದು ನಮ್ಮದು ಮಿಕ್ಸರು. ಬಟ್ ಏನು ಮಾಡೋದು, ಒಂದು ಆಲ್ರೆಡಿ ಕಿತ್ತೋಗಿದ್ದು ಹೋಗಿತ್ತಲ್ವ, ಹಾಗಾಗಿ ಎರಡರಿಂದನೇ ಹೇಗೋ ವರ್ಕ್ ಆಗ್ತಿತ್ತು. ಆದರೂ ಕೂಡ ಇನ್ನೂ ಒಂದು ಇದ್ದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಅದನ್ನು ತೊಗೊಂಡೆ. ಅದರಲ್ಲಿ ಒಂದು ಜಸ್ಟ್ ಒಬ್ಬರು ಗೆಸ್ಟ್ ಬಂದರು ಮನೆಗೆ, ಅದೇ ಟೈಮ್ಗೆ ನೋಡೋಣ ಜಸ್ಟ್ ಒಂದು ಮಿಲ್ಕ್ ಶೇಕ್ ಮಾಡಿಬಿಡೋಣ ಅಂಥೇಳ್ಬಿಟ್ಟು ಮನೆಯಲ್ಲಿ ಚಿಕ್ಕು ಇತ್ತು, ಅವೆಲ್ಲ ಕಟ್ ಮಾಡಿ.
ಫಸ್ಟು ಚಿಕ್ಕು ಜ್ಯೂಸನ್ನೇ ಟ್ರೈ ಮಾಡಿದೆ ಗೆಸ್ಟ್ಗೋಸ್ಕರ. ತುಂಬ ಚೆನ್ನಾಗಿ ಬಂತು, ಹಾಗೆ ತುಂಬ ಚೆನ್ನಾಗಿ ಬ್ಲೆಂಡ್ ಆಯಿತು. ಒಳಗಡೆ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಈಗ ಚಿಕ್ಕು ಜ್ಯೂಸ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಮಿಲ್ಕ್ ಶೇಕ್ ಥರ ಮಾಡಿದ್ದೆ. ಈ ಥರ ಜಾರ್ ಕೊಟ್ಟಿದ್ದಾರೆ. ಈ ಥರದಲ್ಲಿ ಎರಡಿದ್ದಾವೆ ಆ್ಯಂಡ್ ಈ ಥರ ಬ್ಲೇಡ್ ಇರೋದು ಮೂರಿದೆ. ಆ ಥರ ಬ್ಲೇಡು ಮೂರು, ಒಂದು ವೆಟ್ ಗ್ರೈಂಡು, ಒಂದು ಡ್ರೈ ಗ್ರೈಂಡು ಆ್ಯಂಡ್ ಇನ್ನೂ ಒಂದು ಬಂದುಬಿಟ್ಟು ಸ್ಮೂತೀಸ್ ಥರ ಏನಾದರೂ ಕ್ರೀಮಿ ಸ್ಟ್ರಕ್ಚರ್ ಇರೋದು ಮಾಡೋದಕ್ಕೆ ಅಂತ ಕೊಟ್ಟಿದ್ದಾರೆ. ಈ ಥರ ಸಿಪ್ಪರ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಮೇಲ್ಗಡೆ ಈ ಥರ ಎರಡು ಸಿಪ್ಪರ್ ಕೊಟ್ಟಿದ್ದಾರೆ. ಕೆಳಗಡೆ ಏನು ಸಣ್ಣ ಜಾರ್ ಇದೆ ಅಲ್ವಾ, ಆ ಥರದ್ದು ಎರಡು, ಈ ಥರ ಹ್ಯಾಂಡಲ್ ಇರೋದು ಎರಡು, ಇನ್ನೂ ಒಂದು ದೊಡ್ಡದಲ್ಲಿ ದೊಡ್ಡದು ಇದೆ. ಅದು ಅಂದರೆ ದೋಸೆ ಹಿಟ್ಟು ಆ ಥರ ಮಿಕ್ಸರ್ ಗ್ರೈಂಡ್ ಮಾಡಲಿಕ್ಕೆ ಅಂತೇಳ್ಬಿಟ್ಟು ಆ ಥರದ್ದು ಕೊಟ್ಟಿದ್ದಾರೆ. ಟೋಟಲಾಗಿ ಐದು ಕೊಟ್ಟಿದ್ದಾರೆ. ಈ ಥರ ಜಾರ್ಗಳನ್ನು ಐದು ಕೊಟ್ಟಿದ್ದಾರೆ. ಇವು ಹ್ಯಾಂಡಲ್ ಇರೋದು ಎರಡು, ಚಿಕ್ಕದು ಎರಡು ಮತ್ತು ದೊಡ್ಡದು ಒಂದು. ಈ ಥರ ಏನು ಗ್ರೈಂಡರ್ ಆಗೋದು ಮೂರು ಸೆಟ್ ಕೊಟ್ಟಿದ್ದಾರೆ. ಸೊ ಟೋಟಲಾಗಿ ಬಾಡಿ ಕೂಡ ಎಷ್ಟು ಗಟ್ಟಿಯಾಗಿ ಚೆನ್ನಾಗಿದೆ ಅಂತಂದರೆ ತುಂಬಾ ನನಗೆ ಲೈಕ್ ಆಯಿತು. ನೀವು ಕೂಡ ಯಾರಾದರೂ ಬೇಕಿದ್ದರೆ ಬೈ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ನೋಡಿ, ಇದಕ್ಕೆ ನಾವು ಈ ರೀತಿ ಸಿಪ್ಪರ್ ಕೂಡ ಜ್ಯೂಸ್ ಮಾಡಿದ ನಂತರ ಈ ರೀತಿ ಸಿಪ್ಪರ್ನ ಇಟ್ಕೊಂಡು ನಾವು ಅದೇನೇ ಹಾಗೆ ಸಿಪ್ ಬೈ ಸಿಪ್ ಬೇಕಾದರೂ ಕೂಡ ಕುಡಿಬೋದು. ಅದರ ಮೇಲ್ಗಡೆ ಏನು ಪಾಯಿಂಟ್ ಕೂಡ ಮಾಡಿ ಕೊಟ್ಟಿದ್ದಾರೆ, ಎಷ್ಟು ಎಮ್ ಎಲ್ ಅಂತ ಕೂಡ, hundred M L, two hundred M L ಅನ್ನೋ ಥರ ಮೆನ್ಷನ್ ಮಾಡಿ ಕೂಡ ಕೊಟ್ಟಿದ್ದಾರೆ. ಸೊ ಆ ರೀತಿ ಕೂಡ ಇಷ್ಟು ಮಿಲಿ ಲೀಟರು ಗತೆ ನಾವು ಅಳತೆ ತೊಗೊಂಡು ಕೂಡ ಕುಡಿಬೋದು ಅಂಥೇಳಿ. ತುಂಬ ಚೆನ್ನಾಗಿದೆ ಹಾಟ್ ಸ್ಟಾರ್ದು ಅಂತಲೇ ಹೇಳ್ಬೋದು. ಸೊ ಅದ್ರ ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಊರಿಗೆ ಹೊರಡ್ತಾ ಇದ್ವಿ. ನಮ್ಮ ನಾವು ಹಳೆ ಮನೆಯಲ್ಲಿ ಇದ್ದಾಗ ಬಾಡಿಗೆ ಮನೇಲಿ ಏನಿದ್ವಿ, ಅವ್ರದ್ದು ಮನೆ ಓನರ್ ಮಗಳದ್ದು ಮದುವೆ ಇತ್ತು. ಇಲ್ಲಿಂದ ಅಂಕ್ಲಿ ಮಠ ಅಂತ ಬರುತ್ತೆ ನಮಗೆ, ಅಂಕ್ಲಿ ಮಠದಲ್ಲಿತ್ತು. ಸೊ ಅಲ್ಲಿಗೆ ಕೆಲವೊಬ್ಬರಿಗೆ ಗೊತ್ತಿರ್ಬೋದು ವೀವರ್ಸ್ಗೆ. ಸೊ ಯಾರಿಗೆಲ್ಲ ಗೊತ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಲ್ಲಿಗೆ ಹೋಗ್ತಾ ಇದ್ದೀವಿ ಮದುವೆಗೆ ಅಂತ ಹೇಳ್ಬಿಟ್ಟು.
ಏ ಸಾಂಗ್ ಕೇಳೋದು, ಹ್ಮ್ ಸಾಂಗ್ ಕೇಳೋದು. ಅಪ್ಪ ಸಾಂಗ್ ಹಚ್ಚ ಸಾಂಗ್. ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ಶಂಖ ಚಕ್ರಧರ ವೈಜಯಂತಿಧರ ಶಂಖ ಚಕ್ರಧರ ವೈಜ.
ಕನಗುಲು ಬತ್ತ ಕನಗುಲು ಬತ್ತ ಸತು ಪಾನ.
ಪೀತಾಂಬರಧರ.
ಮದುವೆ ಎಲ್ಲ ಮುಗಿಸ್ಕೊಂಡು ಅದಾಗಿದ ನಂತರ ಅಲ್ಲೇ ಸ್ವಲ್ಪ ಮುಂದೆ ಬಂದರೆ ಛತ್ರ ಆಂಜನೇಯ ಅಂತ ಬರುತ್ತೆ. ಅದು ಕೂಡ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿರೋರಿಗೆ ಗೊತ್ತಿರುತ್ತೆ ಛತ್ರ ಆಂಜನೇಯ ಅಂತಂದರೆ ಯಾವುದು ಅಂತ ಹೇಳ್ಬಿಟ್ಟು. ತುಂಬಾ ಫೇಮಸ್ ಇರುವಂಥ ದೇವಸ್ಥಾನ ಕೂಡ. ಸೊ ಹಾಗಾಗಿ ನಾವು ಅಲ್ಲಿಗೂ ಕೂಡ ಹೋಗಿ ಬಂದರೆ ಆಯಿತು. ಆ ದೇವಸ್ಥಾನನ ನಾನು ನನ್ನ ಬಿ ಎಸ್ ಸಿ ಟೈಮಲ್ಲಿ ಇನ್ಸ್ಟ್ಯೂಟಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಅಲ್ಲಿ ಮಕ್ಕಳ ಜೊತೆ ಹೋಗಿದ್ದು ಆ ನೆನಪು ಇತ್ತು. ಸೊ ಹಾಗೆ ಇನ್ನು ಒಂದು ಸಾರಿ ಹೋಗಿ ಬಂದುಬಿಡೋಣ, ತುಂಬ ದಿನ ಆಗಿದೆ ನೋಡಿಲ್ಲ ಅಂತ ಹೇಳ್ತೀರಿ, ಆವಾಗ ನೋಡಿರೋದಲ್ವ, ಅದಕ್ಕೋಸ್ಕರ ಹೋಗಿ ಬರೋಣ ಬನ್ನಿ ಅಂಥೇಳಿ ಅಲ್ಲೇ ಸ್ವಲ್ಪ ಒಂದು ಹತ್ತು ಐದರಿಂದ ಆರು ಕಿಲೋಮೀಟ್ರ್ ಏನೋ ಇತ್ತೇನೋ. ಸೊ ಅದಕ್ಕೋಸ್ಕರ ಅಲ್ಲಿಗೆ ಬಂದ್ವಿ. ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಅವ್ರನ್ನೆಲ್ಲ ಭೇಟಿಯಾಗಿ ಖುಷಿ ಆಯಿತು. ಹಾಗೆ ಟೈಮ್ ಕೂಡ ಇತ್ತು. ಇಲ್ಲಿವರೆಗೂ ಬಂದಿದ್ದೀವಿ, ಅದನ್ನು ಕೂಡ ನೋಡಿಕೊಂಡೇ ಹೋಗೋಣ, ತೋರಿಸ್ತೀನಿ ಬನ್ನಿ ಅಂಥೇಳಿ ಕರ್ಕೊಂಬಂದರು ಯಜಮಾನ್ರು. ಸೊ ಊರಿಂದ ಅಮ್ಮನ್ನು ಕೂಡ ಕರ್ಕೊಂಡು ಬಂದಿದ್ವಿ. ನಾವಷ್ಟೇ ಹೋದರೆ ಏನು ಚಂದ ಅಂತೇಳ್ಬಿಟ್ಟು ಎಲ್ಲರೂ ಸೇರಿ ಬಂದ್ವಿ. ನಮ್ಮ ಸಮನ್ವಿ ಡ್ರೆಸ್ ಚೇಂಜ್ ಮಾಡ್ಕೊಂಬಿಟ್ಲ ಆಲ್ರೆಡಿ. ಅವಳಿಗೆ ಈಗ ಬೇಸಿಗೆ ಕಾಲ ಅಲ್ಲ, ಅದಕ್ಕೆ ಒಳಗಡೆ ಈ ಥರ ಇನ್ನರ್ ವೇರ್ ಥರ ಹಾಕಿ ಮೇಲ್ಗಡೆ ಫ್ರಾಕ್ ಹಾಕ್ತೀನಿ. ಮಕ್ಕಳಿಗೆ ಇರಿಟೇಷನ್ ಶುರು ಆಗುತ್ತೆ ಫ್ರಾಕ್ಗಳು ಹಾಕಿದಾಗ, ಚುಚ್ಚುತ್ತೆ ಅಂತ ಹಠ ಮಾಡ್ತಾರಲ್ವ, ಅದಕ್ಕೂ ಯೂಸ್ ಆಗುತ್ತೆ. ಹಾಗೆ ಹೆಣ್ಮಕ್ಳಲ್ವ, ತುಂಬಾ ಈ ಥರದ್ದೆಲ್ಲ ಅಭ್ಯಾಸ ಮಾಡಬೇಕು. ಇನ್ನರ್ ವೇರ್ ಹಾಕಿ ಹಾಕೋದ್ರಿಂದ ಸೇಫ್ಟಿ ಕೂಡ, ಅದು ಮಕ್ಕಳಿಗೆ ಈಗಿಂದ ರೂಢಿ ಮಾಡಿದರೆ ಅದು ಒಳ್ಳೆಯದು ಕೂಡ ಅಂತೇಳ್ಬಿಟ್ಟು. ಸೊ ನಾನು ಈಗಲಿದ್ದಾನೆ ಅವಳಿಗೆ ಈ ಥರ ಯೂಸ್ ಮಾಡ್ತೀನಿ. ಅವಳಿಗೆ ಫ್ರಾಕ್ ಹಾಕಿದ್ನಲ್ವ, ಅದಕ್ಕೋಸ್ಕರ ಇದನ್ನು ಹಾಕಿದ್ದೆ. ಗಾಡಿನಲ್ಲಿ ತೆಗೆದು ಬಿಡೋಣ ಅಂತ ತೆಗೆದೆ, ಬೇಸಿಗೆ ಆರಾಮಾಗಿ ಫ್ರೀಯಾಗಿರಲಿ ಅಂತೇಳ್ಬಿಟ್ಟು. ಶ್ರೀರಾಮ್ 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 ಶ್ರೀರಾಮ್.
ಹಿಂಗೆ ಹಿಂಗೆ
ಮೆಲ್ಲಕ್ಕೆ ಮೆಲ್ಲಕ್ಕ ಹುಡ್ರನ್ನ ಹುಷಾರ್ರಿ.
ನೋಡು, ಕೈ ಶಪ್ಪ ಸಾಕು.
ಶಿವ ನಮ್ಮಪ್ಪ.
ಕೈ ಸಾಕು ಬಿಡಮ್ಮ ಅಲ್ಲಿ ನೀನಂದಾಕ ನೀನು.
ನಿಂತ್ಕೊಂಡು ಸಣ್ಣ ಮಾಡ್ಬೇಕು ಕಷ್ಟ.
ಹ್ಞೂ ಬಗ್ಗಬೇಡ್ರಿ, ನಿಂತು ಸಾಮಲ್ರಿ. ಸತು ಶ್ರೀರಾಮ್ ಜಯರಾಮ್ ಹೇಳ್ಬೇಕು.
ಶನಿವಾರ ದಿನ ಅಷ್ಟು ಸಿಗಲ್ಲ ದರ್ಶನ ಮಾಡಕ್ಕೆ.
ಹ್ಞೂ
ಹೋಗು. ಏನು ಜಿ ಜಿ ಸ್ವಲ್ಪ ಇದನ್ನ ಕಟ್ಟಿ.
ಅಪ್ಪಿ ಒಂದು ಸ್ವಲ್ಪ ಮೇಣ ಕೊಡ, ಮೇಣ ತಕ್ಕೊಡು. ಅಲ್ಲಿಂದ ಸೀದಾ ಊರಿಗೆ ಬಂದ್ವಿ. ಬಂದು ಬರೋಷ್ಟರಲ್ಲಿ ಕ್ಲಾಸ್ ಕೂಡ ಶುರುವಾಗಿತ್ತು, ಮಕ್ಕಳೆಲ್ಲ ಬರ್ತಾಯಿದ್ರು. ಊರಲ್ಲಿ ಅಮ್ಮನ ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಮನೆಯಲ್ಲಿ ಟೀ ಎಲ್ಲ ಕುಡಿದ್ಕೊಂಡು ವಾಪಸ್ ರಿಟರ್ನ್ ಆದ್ವಿ. ಬಂದಿದ್ದ ನಂತರ ಕ್ಲಾಸ್ ಶುರು ಆಯಿತು. ಕ್ಲಾಸ್ಗೆಲ್ಲ ಕಂಟಿನ್ಯೂ ಮಾಡಿದ್ವಿ. ಆಮೇಲೆ ನಮ್ಮ ಸಾತು ನೋಡಿ ಈ ಥರ ಏನಾದರೂ ಒಂದು ಕ್ರಿಯೇಟಿವಿಟಿ ಅವನೊಂದು ಸ್ವಲ್ಪ ಟಿ ವಿನಲ್ಲಿ ಏನು ತೋರಿಸ್ತಾ ಇರ್ತಾರೋ ಅದನ್ನೆಲ್ಲ ತಾನು ಕೂಡ ಮಾಡ್ತಾ ಇರ್ತಾನೆ. ನೋಡಿ ಹೇಗೆಲ್ಲ ಟ್ರೈ ಮಾಡ್ತಾ ಇದ್ದಾನೆ. ಶಿವನ್ ಇಳಿಸ್ತೀನಿ ನಾನು ಅಂತೇಳ್ಬಿಟ್ಟು ಎಲ್ಲ ಪೇಜ್ ಎಲ್ಲ ತುಂಬಿಸ್ತಿದ್ದಾನೆ. ಅಲ್ಲಿ ನೋಡಿ ನೋಡಿ ಇಲ್ಲಿ ತಾನು ಕೂಡ ಟ್ರೈ ಮಾಡ್ತಾ ಇದ್ದಾನೆ. ಅವ್ನಿಗೆ ಏನೇ ಮಾಡಲಿ ನಾನು ಅವನಿಗೆ ಅಪ್ರಿಷಿಯೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಜಾಸ್ತಿಯಾಗಿ. ಮಕ್ಕಳು ಏನೇ ಟ್ರೈ ಮಾಡ್ತಾರೆ ಅಂದರೆ ಅದನ್ನು ನಾವು ಸ್ವಲ್ಪ ತಂದೆ ತಾಯಿ ಆದರೂ ಖುಷಿಯಿಂದ ಅಪ್ರಿಷಿಯೇಟ್ ಮಾಡಬೇಕು. ಹಾಗೆ ಮಾಡಬೇಡ, ಹೀಗೆ ಮಾಡಬೇಡ ಅಂತ ಹೇಳೋದಕ್ಕಿಂತ ಅಂತೇಳ್ಬಿಟ್ಟು ಮಾಡು ಕಂದ, ನಿನಗೆ ಹೇಗೆ ಬರುತ್ತೆ ಹಾಗೆ ಮಾಡು ಅಂತ ಹೇಳ್ತಾ ಇದ್ದೆ. ಸ್ವಲ್ಪ ಏನೋ ಡಿಸೈನ್ ಬರ್ತಾ ಇಲ್ಲ ಅಮ್ಮ ತೋರಿಸ್ಕೊಡು ಅಂತ ಹೇಳ್ದ, ತೋರಿಸಿದೆ. ಅದಾಗಿದ ನಂತರ ಒಂದು ಪಾರ್ಸೆಲ್ ಬಂದಿತ್ತು. ಸೊ ಆ ಪಾರ್ಸೆಲ್ನ ಏನೇ ಬರಲಿ ನಾನೇ ಓಪ್ ನಾವೇ ಓಪನ್ ಮಾಡಬೇಕು ಅಂತಾರೆ ಇಬ್ಬರು ಕೂಡ, ಯಾವುದು ಬಿಡೋದಿಲ್ಲ. ಹಾಗಾಗಿ ಅವನೇ ಓಪನ್ ಮಾಡ್ತಾ ಇದ್ದಾನೆ. ಏನು ಬಂದಿದೆ ಅಂತ ನೋಡೋಣ ಬನ್ನಿ. ಸೊ ಆದಷ್ಟು ಸೇಫ್ಟಿಯಾಗಿ ಅಫೋರ್ಡೆಬಲ್ ಪ್ರೈಸಲ್ಲಿ ನಮಗೆ ಆನ್ಲೈನಲ್ಲಿ ಎಲ್ಲದೂ ಕೂಡ ಈಸಿಯಾಗಿ ದೊರೆಯೋದ್ರಿಂದ ತುಂಬಾ ಖುಷಿ ಅನಿಸುತ್ತೆ. ಎಲ್ಲದೂ ಕೂಡ ಇದ್ದಲ್ಲಿಗೆ ತೊಗೊಳ್ಬೋದು. ಸೊ ಹಾಗಾಗಿ ಈಗ ಯಾವುದೇ ಹೊರ್ಗಡೆ ಹೋಗಬೇಕು ಪ್ರತಿಯೊಂದಕ್ಕೂ ಅಂತ ಅಂದರೂ ಕೂಡ ಕಷ್ಟನೇ. ಮನೆಯಲ್ಲಿ ಬ್ಯುಸಿ ಆಗಿರೋದ್ರಿಂದ ಈ ಥರ ಎಲ್ಲ ಕೂಡ ಹೊರ್ಗಡೆ ಹೋಗಿ ಹುಡುಕಾಡಿ ತರೋದ್ರ ಬದಲಾಗಿ ಮನೆಯಲ್ಲೇ ಇದ್ಕೊಂಡು ತೊಗೊಳ್ಳೋದು, ಹಾಗೆ ಸೇಫ್ಟಿಯಾಗಿ ಕೂಡ ಮನೆಗೆ ಬಂದು ತಲುಪುತ್ತೆ ಅಲ್ವಾ, ಅದಕ್ಕೋಸ್ಕರ. ಸೊ ಇದನ್ನು ನಾನು ಮೀಶೋಯಿಂದ ಬೈ ಮಾಡಿದೆ. ನನಗೆ ಈ ರೀತಿ ಜಸ್ಟು ಕಿಚನಲ್ಲಿ ಒಂದಿಷ್ಟು ಮ್ಯಾಟ್ಗಳು ಬೇಕಿತ್ತು, ಅದಕ್ಕೋಸ್ಕರ ನೋಡೋಣ ಅಂತ ಹೇಳಿ ಹಾಕಿದ್ದೆ. ಚೆನ್ನಾಗಿದೆ, ಕಾಟನ್ ಇದೆ, ಚೆನ್ನಾಗಿತ್ತು. ಹಾಗಾಗಿ ಆ್ಯಂಡ್ ರಿಟರ್ನ್ ಆಪ್ಷನ್ ಕೂಡ ಇರೋದ್ರಿಂದ ನಮಗೆ ಬೇಕಿಲ್ಲ ಅಂದರೂ ಕೂಡ ರಿಟರ್ನ್ ಹಾಕ್ಕೋಬೋದಲ್ವ. ಆದರೆ ಸ್ವಲ್ಪ ಚಿಕ್ಕದಾಯಿತು ನನಗೆ. ನಮ್ಮದು ಕಿಚನು ತುಂಬಾ ದೊಡ್ಡದಿದೆ, ಉದ್ದವಾಗುತ್ತೆ, ಬಟ್ ಇದು ತುಂಬ ಚಿಕ್ಕದಾಯಿತು. ನಮ್ಮನೆಗೆ ಈ ಥರ ಎರಡು ಬೇಕಾಗುತ್ತೆ ಅಂತ ಅನ್ನಿಸ್ತು. ಸೊ ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching.